Hi friends, welcome back to our channel. ನಾನು ನಿಮ್ಮ ಅಶ್ವಿನಿ. ಎಲ್ಲರೂ ಹೇಗಿದ್ರೆ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. ಇವಾಗ ತಾನೇ ವ್ಲಾಗ್ ಸ್ಟಾರ್ಟ್ ಮಾಡಿದೆ. ಇವಾಗ ಸಂಜೆಯಿಂದ ನಾನು ಈವ್ನಿಂಗ್ ರುಟೀನ ನಾನು ಇಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಸೊ ಬನ್ನಿ, ನನ್ನ ಈವ್ನಿಂಗ್ ರುಟೀನು ಇವಾಗ ಯಾವ ರೀತಿ ಇದೆ ಅನ್ನೋದನ್ನು ಈ ವ್ಲಾಗಲ್ಲಿ ನಾನು ತೋರಿಸ್ತೀನಿ. ಫಸ್ಟು ಇವಾಗ ಪಾತ್ರೆ ತೊಳೆದು ಪಾತ್ರೆ ತೊಳ್ಕೊಂಬಂದಿದ್ದೀನಿ. ಇವಾಗ ಅದೆಲ್ಲ ಜೋಡಿಸ್ಕೋಬೇಕು. ಹಾಗೆ ರಾತ್ರಿ ಊಟಕ್ಕೂ ಕೂಡ ರೆಡಿ ಮಾಡಬೇಕು. ಇನ್ನೂ ದೀಪ ಹಚ್ಚಿಲ್ಲ, ದೀಪ ಹಚ್ಚಬೇಕು. ಮತ್ತು ಒಂದು ಸ್ವಲ್ಪ ಕೆಲಸನೂ ಕೂಡ ಇವಾಗ ಸ್ಟಾರ್ಟ್ ಆಗುತ್ತೆ.
ಈಗ ಫಸ್ಟು ಪಾ ಏನು ತೊಳೆದಿಕ್ಕಿರೋಂಥ ಪಾತ್ರೆಗಳನ್ನ ಜೋಡಿಸ್ಕೋತೀನಿ. ಅದಾದಮೇಲೆ ನಾನು ಕಸ ಗುಡಿಸಿ, ನೆಲ ಒರೆಸಿ, ಮತ್ತು ದೇವ್ರ ದೀಪ ಹಚ್ಚೋದಿದ್ರೆ ದೇವ್ರ ದೀಪ ಹಚ್ತೀನಿ, ಇಲ್ಲಾಂದರೆ ಅಮ್ಮ ದೀಪ ಹಚ್ತಾರೆ. ಅದಾದಮೇಲೆ ಟೀ ಮಾಡ್ಕೊಂಡು ಕುಡಿದು ಈ ರೀತಿ ರುಟೀನ್ ಅನ್ನೋದು ನಡೀತಾ ಹೋಗ್ತಾ ಇರುತ್ತೆ. ಇದೆಲ್ಲ ನಾರ್ಮಲ್, ಎಲ್ಲರ ಮನೇಲೂ ಕೂಡ ಇದೆ ಅಲ್ವಾ? ಸೊ ನನ್ನ ಮನೇಲೂ ಕೂಡ ಇದೇನೆ. ಹಾಗೆ ಫ್ರೆಂಡ್ಸ್, ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನಿಮಗೆ ಈ ವಿಡಿಯೋ ಏನಾದರೂ ಸ್ವಲ್ಪನಾದರೂ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಲೈಕ್ ಕೊಡೋದ್ರಿಂದ ನಮ್ಮ ವಿಡಿಯೋ ಇನ್ನೂ ಕೂಡ ತುಂಬ ಜನಕ್ಕೆ ರೀಚ್ ಆಗುವಂಥ ಚಾನ್ಸಸ್ ಇರುತ್ತೆ. ಹಾಗೆ ನಮಗೂ ಕೂಡ ಒಂದು ಮೋಟಿವೇಶನ್ ಅನ್ನೋದು ಸಿಗುತ್ತೆ. ನಿಮ್ಮ ಕಡೆಯಿಂದ ಈ ಒಂದು ಹೆಲ್ಪ್ನ ನಾನು ಕೇಳ್ಕೊತಾ ಇದ್ದೀನಿ. ಈಗೀಗ ನನಗಂತೂ ತುಂಬಾ ಕೆಲಸ ಅನ್ನೋದಾಗ್ಬಿಟ್ಟಿದೆ. ಸರಿಯಾಗಿ ವಿಡಿಯೋಸ್ ಕೂಡ ಹಾಕೋದಕ್ಕಾಗ್ತಾಯಿಲ್ಲ. ಮಕ್ಕಳ ಮೇಲೆ ಒಂದು ಸ್ವಲ್ಪ ಗಮನ ಅನ್ನೋದು ಜಾಸ್ತಿ ಹೋಗ್ತಾ ಇದೆ. ಯಾಕಂದರೆ ಭ್ರಮರನ್ನು ಇನ್ನೊಂದು ಮೂರು ತಿಂಗಳಿಗೇ ಅವಳನ್ನ ಸ್ಕೂಲಿಗೆ ಸೇರಿಸ್ಬೇಕು. ಹಂಗಾಗಿ ಅವಳನ್ನ ಟ್ಯೂಷನ್ ಕೂಡ ಕಳಿಸ್ತಾ ಇರೋದ್ರಿಂದ ಅವಳಿಗೆ ಹೋಮ್ವರ್ಕ್ ಮಾಡಿಸೋದು ಮತ್ತು ಅವಳನ್ನ ಏನಾದ್ರು ಸ್ವಲ್ಪ ಹೇಳ್ಕೊಡೋದು, ಅದರಲ್ಲಿ ಸ್ವಲ್ಪ ಬ್ಯುಸಿಯಾಗಿರ್ತೀನಿ. ಹಾಗೆ ಮನೆ ಕೆಲಸ ಅನ್ನೋದು ಸ್ವಲ್ಪ ಯಾಕೋ ಗೊತ್ತಿಲ್ಲ, ನಾನೇನು ಲೇಝಿ ಮಾಡ್ತಾ ಇದ್ದೀನೋ ಅಥವಾ ನಾನೇ ಎಕ್ಸ್ಟ್ರಾ ಕೆಲಸ ಹಾಕ್ಕೋತಾ ಇದ್ದೀನೋ ಗೊತ್ತಿಲ್ಲ, ತುಂಬ ಕೆಲಸ ಅಂತ ಅನ್ನಿಸ್ತಾ ಇದೆ. ಹಾಗಾಗಿ ವೀಡಿಯೋಸ್ ರೆಡಿ ಇದ್ದರೂ ಕೂಡ ಅದು ಎಡಿಟಿಂಗ್ ಮಾಡಿ ವೀಡಿಯೋಸು ಅಪ್ಲೋಡ್ ಮಾಡೋಷ್ಟು ಕೂಡ ನನಗೆ ಟೈಮ್ ಅನ್ನೋದು ಸಿಗ್ತಾ ಇಲ್ಲ. ನಿಮಗೆ ಗೊತ್ತಿರುತ್ತಲ್ವ, ಚಿಕ್ಕ ಮಕ್ಕಳು ಮನೇಲಿದ್ದಾಗ ಎಷ್ಟೊಂದು ಕೆಲಸ ಇರುತ್ತೆ ಅನ್ನೋದು. ಹಾಗಾಗಿ ಅದು ಕೂಡ ಆಗಿದೆ. ಮತ್ತು ಇವಾಗ ಎಕ್ಸ್ಟ್ರಾ ಕೆಲಸ, ಇವಾಗ ಮನೆ ಮೇಂಟೆನೆನ್ಸ್ಗೂ ಸ್ವಲ್ಪ ಪ್ರಾಬ್ಲಮ್ ಆಗ್ತಾ ಇರೋದ್ರಿಂದ ಎಕ್ಸ್ಟ್ರಾ ಕೆಲಸ ಕೂಡ ಇವಾಗ ನಾನು ಮಾಡ್ತಾ ಇರೋದ್ರಿಂದ ನನಗೆ ಸ್ವಲ್ಪ ಟೈಮ್ ಸಿಗೋದು ಸ್ವಲ್ಪ ಕಷ್ಟ ಆಗ್ತಾಯಿದೆ. ಹಾಗಾಗಿ ಹಾಗಾಗಿ ಮತ್ತು ಒಂದು ಸ್ವಲ್ಪ ನನಗೆ ಬ್ಯಾಕ್ ಪೇನ್ ಕೂಡ ಬರ್ತಾಯಿದೆ. ಆದರೂ ಕೂಡ ನಾನು ಅದನ್ನೆಲ್ಲ ಕಂಟ್ರೋಲ್ ಮಾಡಿಕೊಂಡು ಎಲ್ಲ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಬಟ್ ನಾನು ಯಾರಿಗೂ ಕೂಡ ಅದನ್ನು ಏನೂ ಹೇಳ್ತಾನೆ ಇಲ್ಲ ನಮ್ಮ ಮನೆಯಲ್ಲಿ, ಈ ರೀತಿ ನನಗೆ ಪ್ರಾಬ್ಲಮ್ ಆಗ್ತಾಯಿದೆ ಅಂತ ಹೇಳ್ಬಿಟ್ಟು. ಸುಮ್ಮನೆ ಅವ್ರು ಗಾಬರಿ ಮಾಡ್ಕೋತಾರಲ್ಲ ಅಂತ ಅಂದ್ಕೊಂಡು ನಾನು ಯಾರಿಗೂ ಕೂಡ ಏನೂ ಹೇಳ್ತಾನೆ ಇಲ್ಲ. ನಾನು ಈ ನನ್ನ ಹೆಲ್ತಲ್ಲಿ ಇಷ್ಟೊಂದು ಚೇಂಜಸ್ ಎಲ್ಲ ಆಗ್ತಾಯಿದ್ದಾವೆ, ಬಟ್ ನಿಮ್ಮ ಹತ್ರನೂ ಕೂಡ ನಾನು ಜಾಸ್ತಿ ನಾನು ಶೇರ್ ಮಾಡ್ಕೊಂಡಿಲ್ಲ. ಆದಷ್ಟು ನಾನೇ ಅದನ್ನು ಕ್ಯೂರ್ ಮಾಡ್ಕೊಳೋದಕ್ಕೆಲ್ಲ ಪ್ರಯತ್ನ ಪಡ್ತಾ ಇದ್ದೀನಿ. ನೋಡಬೇಕು, ಸಾಧ್ಯವಾದಷ್ಟು ಪ್ರಯತ್ನ ಪಡ್ತೀನಿ. ಆಗದೇ ಇದ್ದಾಗ ಮತ್ತಿನ್ನೇನು ಮಾಡೋದಕ್ಕಾಗಲ್ಲ, ಹಾಸ್ಪಿಟಲ್ ಕೂಡ ಹೋಗಿ ತೋರಿಸ್ಕೊಂಬರಲೇಬೇಕಾಗತ್ತೆ. ಇವಾಗ ನೋಡಿ, ಅದೆಲ್ಲ ಮು ಮನೆ ಕೆಲಸ ಎಲ್ಲ ಅಂದರೆ ನೆಲ ಗಿಲ ಎಲ್ಲ ಒರೆಸಿ ದೀಪ ಎಲ್ಲ ಹಚ್ಚಾದ್ಮೇಲೆ ಇವಾಗ ಚಪಾತಿ ಹಿಟ್ಟನ್ನ ಕಲಸೋದಕ್ಕೆ ರೆಡಿ ಮಾಡ್ಕೋತಾ ಇದ್ದೀನಿ. ನೈಟು ಇವತ್ತು ಚಪಾತಿ ಮಾಡೋಣ ಅಂದ್ಕೊಂಡಿದ್ದೀನಿ. ಚಪಾತಿ ಹಾಗೆ ಹೆಸ್ರು ಕಾಳು ಮೊಳಕೆ ಕಟ್ಟಿ ಅಮ್ಮ ಇಟ್ಟಿದ್ರಾಗಲೇ, ಅದ್ರ ಪಲ್ಯ ಮಾಡಬೇಕು. ಇದಿಷ್ಟೂ ನಾನು ಅಂದರೆ ಚಪಾತಿನ ಮಾಡಿ ಮುಗಿಸ್ಬಿಡ್ಬೇಕು. ಯಾವಾಗಂತ ಅಂದರೆ ಇವಾಗ ಭ್ರಮರ ಅಜಯ್ ಇಬ್ಬರು ಕೂಡ ಟ್ಯೂಷನ್ಗೆ ಬಿಟ್ಟು ಬಂದಿದ್ದೀನಿ. ಅವ್ರು ಬರೋಷ್ಟರಲ್ಲೇ ನಾ ಈ ಕೆಲಸ ಮಾಡಿ ಮುಗಿಸ್ಬೇಕು, ಇಲ್ಲ ಅಂತ ಹೇಳಿದರೆ ಅವ್ರ ಕಡೆ ನೋಡೋದಕ್ಕಾಗಲ್ಲ. ಮತ್ತು ಅಜಯ್ದು ಎಕ್ಸಾಮ್ ಕೂಡ ಇವಾಗ ಹತ್ರ ಬಂದಿದೆ, ಹಾಗಾಗಿ ಅವನ ಮೇಲೆ ಕೂಡ ನಾನು ಕಾನ್ಸಂಟ್ರೇಷನ್ ಮಾಡಲೇಬೇಕಲ್ವ. ಇವಾಗ ಮಕ್ಕಳು ಚೆನ್ನಾಗಿ ಓದ್ತಾರೆ ಅಂದಮೇಲೆ ಅವ್ರ ಮೇಲೆ ನಾವು ಸ್ವಲ್ಪ ಕಾನ್ಸಂಟ್ರೇಷನ್ ಮಾಡಿದರೆ, ಅವ್ರ ಮೇಲೆ ಸ್ವಲ್ಪ ನಿಗಾ ಇಟ್ಟರೆ ಅವ್ರು ಇನ್ನೂ ಕೂಡ ಚೆನ್ನಾಗಿ ಓದ್ತಾರೆ. ಅವನು ಸೆಕೆ ಅಂದರೆ ಯು ಕೆ ಜಿಲಿ ತುಂಬ ಚೆನ್ನಾಗಿ ಅವನು ಸ್ಕೋರ್ ಮಾಡಿದ್ದ, ಚೆನ್ನಾಗಿ ಓದ್ತಾ ಇದ್ದ, ಎಲ್ಲರೂ ಕೂಡ ಅದನ್ನೇ ಹೇಳ್ತಾಯಿದ್ರು. ಮತ್ತು ಈ ಸಲವೂ ಕೂಡ ಹಾಗೆ ಅವ್ನು ಬರಬೇಕು, ಅವ್ನು ಚೆನ್ನಾಗಿ ಓದಬೇಕು ಅನ್ನೋದೇ ನನ್ನ ಆಸೆ. ಅದಕ್ಕೋಸ್ಕರ ಅವ್ನಿಗೆ ಜಾಸ್ತಿ ಅವನಿಗೆ ಕಾನ್ಸಂಟ್ರೇಷನ್ ಮಾಡ್ತಾಯಿದ್ದೀನಿ. ಮತ್ತು ಭ್ರಮರನ್ಗೂ ಅಷ್ಟೇ. ಇವಾಗ ಏನಂದರೆ ನನಗೆ ಒಂದೊಂದು ಸಲ ಸಂಜೆ ಟೈಮಲ್ಲೂ ಕೂಡ ನಾನು ಎಡಿಟಿಂಗ್ ಮಾಡ್ಕೋತಾ ಇರ್ತೀನಿ. ಇವಾಗ ಭ್ರಮರನ್ನು ಅಜಯ್ನು ಟ್ಯೂಷನ್ ಕಳಿಸಿ ಬಂದಾದಮೇಲೆ ಆ ಸಿಗುವಂಥ ಟೈಮಲ್ಲಿ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಫಟಾಫಟ್ ಅಂತ ಎಡಿಟಿಂಗು ಮತ್ತು ವಾಯ್ಸ್ ಓವರ್ ಏನಾದರೂ ಇದ್ದರೆ ಕೊಟ್ಕೋತೀನಿ. ಬೆಳಗ್ಗೆ ಟೈಮಲ್ಲಿ ಕೂಡ ಕೊಡೋಣ ಅಂದರೆ ತುಂಬ ಡಿಸ್ಟರ್ಬೆನ್ಸ್ ಇರುತ್ತೆ ನಮ್ಮ ಏರಿಯಾದಲ್ಲಿ, ನಿಮ್ಗೆ ಗೊತ್ತೇ ಇದೆ. ಎಲ್ಲ ನಾರ್ಮಲ್ ಲೈಫೇ ನಮ್ಮದು ಇರೋದು, ಇಲ್ಲೆಲ್ಲ ಮಿಡ್ಲ್ ಕ್ಲಾಸ್ ಫ್ಯಾಮ್ಲಿನೇ ಇರೋದ್ರಿಂದ ತುಂಬ ಗಲಾಟೆ ಮಾತಾಡೋದು ಎಲ್ಲ ತುಂಬ ಚೆನ್ನಾಗಿ ಕೇಳಿಸ್ತಾನೆ ಇರುತ್ತೆ. ಇವಾಗೂ ಕೂಡ ಒಂದೊಂದು ಮಾತುಗಳು ನಿಮಗೆ ಬೀಳ್ತಾ ಇರ್ಬೋದು. ತುಂಬ ಕಷ್ಟ ಎಡಿಟಿಂಗ್ ಮಾಡೋದಂದರೆ. ಎಡಿಟಿಂಗ್ ಮಾಡಿಬಿಡ್ತೀನಿ, ಬಟ್ ವಾಯ್ಸ್ ಓವರ್ ಕೊಡೋದೇ ನನಗೆ ಸ್ವಲ್ಪ ಕಷ್ಟ ಆಗುತ್ತೆ. ಆದರೂ ಕೂಡ ಸ್ವಲ್ಪ ಟೈಮ್ ಮಾಡಿಕೊಂಡು ಅವ್ರು ಯಾವಾಗ ಸೈಲೆಂಟ್ ಆಗಿರ್ತಾರೋ ಅವಾಗ ವಿ ವಾಯ್ಸ್ ಓವರ್ ಕೊಡೋದು ಹಂಗೆಲ್ಲ ಮಾಡ್ತಾಯಿರ್ತೀನಿ. ಒಬ್ಬರು ಸುಮ್ಮನಿದ್ದಾಗ ಇನ್ನೊಬ್ಬರು ಸುಮ್ಮನಿರಲ್ಲ, ಏನಾದರೂ ಟಿ ವಿ ಸೌಂಡ್ ಇಟ್ಬಿಟ್ಟಿರ್ತಾರೆ, ಇಲ್ಲ ರೇಡಿಯೋ ಸೌಂಡ್ ಇಟ್ಬಿಟ್ಟಿರ್ತಾರೆ. ಅದು ಒಂದಿಷ್ಟು ಏನು ಮಾಡೋದು ಹೇಳಿ, ಎಲ್ಲ ನೋಡಿಕೊಂಡು ಮಾಡ್ಕೊಳ್ಳೇಬೇಕು. ಸ್ವಲ್ಪ ಮನೆ ಏನಾದರೂ ಒಂಚೂರು ದೂರದಲ್ಲಿ ಮನೆಗಳಿಂದ ಬಿಟ್ಟು ಒಂದು ಸ್ವಲ್ಪ ದೂರದಲ್ಲಿ ಇದ್ದಿದ್ದರೆ ನನಗೆ ಅಷ್ಟೊಂದು ಪ್ರಾಬ್ಲಮ್ ಇರ್ತಾ ಇರಲಿಲ್ಲ, ಆರಾಮಾಗಿ ಕೊಟ್ಕೊಬೋದಿತ್ತು. ಬಟ್ ಇದು ಪಕ್ಕ ಪಕ್ಕ ಅಂದರೆ ಅಕ್ಕಪಕ್ಕದಲ್ಲಿರೋ ಅಂಟ್ಕೊಂಡೇ ಇರುತ್ತಲ್ವ ಗೋಡೆಗಳು, ಅದರಲ್ಲಿ ಮಿಡ್ಲ್ ಕ್ಲಾಸ್ ಫ್ಯಾಮ್ಲಿ ಫುಲ್ ಇಲ್ಲೆಲ್ಲ ಇರೋದು. ಹಾಗಾಗಿ ಮಾತಾಡೋದೆಲ್ಲ ಫುಲ್ ಜೋರು ಜೋರೇ ಮಾತುಗಳು. ಹೇಳಬೇಕಂದ್ರೆ ನಮ್ಮನೇಲಿ ಮಾತಾಡಿದ್ದು ಪಕ್ಕದ ಮನೇಲಿ ಕೇಳುತ್ತೆ, ಆ ರೀತಿ ಇರುತ್ತೆ ಇಲ್ಲಿ. ಇವಾಗ ನೋಡಿ ಭ್ರಮರಾಜ ಇಬ್ಬರು ಕೂಡ ಬಂದರು. ಅವ್ರು ಬರೋಷ್ಟರಲ್ಲಿ ಚಪಾತಿ ಮಾಡೋಣ ಅಂದ್ಕೊಂಡೆ, ಬಟ್ ಆಗಲಿಲ್ಲ. ಹಾಗಾಗಿ ಚಪಾತಿ ಹಿಟ್ಟು ಕಲಸಿಟ್ಟು ಬಂದೆ. ಇವಾಗ ಟೀ ಕುಡಿದು ಹೋಗಿ ಚಪಾತಿ ಮಾಡಬೇಕು. ಅಮ್ಮ, ನಾನು ಮತ್ತು ಭ್ರಮರ ನಾಲ್ಕು ಜನ ಕೂತ್ಕೊಂಡಿದ್ದೀವಿ ಈಗ. ಸೊ ಇವಾಗ ಆಯಿತು ಟೀ ಕುಡ್ದಿದ್ದು ಕೂಡ. ಟೀ ಕುಡ್ದಾದ್ಮೇಲೆ ಫಸ್ಟು ಪಲ್ಯ ಮಾಡಿ ಇಟ್ಕೊಂಡ್ಬಿಡ್ತೀನಿ. ಪಲ್ಯ ಮಾಡಿಟ್ಟು ಅದಾದಮೇಲೆ ಚಪಾತಿ ಮಾಡ್ತೀನಿ. ಬಿಸಿ ಬಿಸಿ ಚಪಾತಿ ತಿನ್ನೋದಕ್ಕೂ ಕೂಡ ಇಷ್ಟಪಡ್ತಾರೆ ಮಕ್ಕಳು, ಹಾಗಾಗಿ ಚಪಾತಿ ಮಾಡಿಕೊಡ್ತೀನಿ ಸ್ವಲ್ಪ ಬಿಸಿಯಾಗಿ.
ನನಗೆ ಒಂದೇ ಕಾಮೆಂಟು ತುಂಬ ವೀಡಿಯೋಸ್ಗೆ ಬರ್ತಾನೆ ಇದೆ, ಕಾಮೆಂಟ್ ರಿಪೀಟೆಡ್ ರಿಪೀಟೆಡ್ ಕಾಮೆಂಟ್ ಬರ್ತಾನೆ ಇದೆ. ಬಟ್ ನಂಗೆ ಅಲ್ಲಿ ಹೇಳೋದಕ್ಕಾಗಲಿಲ್ಲ. ಬಟ್ ಇದು ಇಲ್ಲಿ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ ಏನಂದರೆ, ವ್ಯೂಸ್ ಜಾಸ್ತಿ ಬರೋದಕ್ಕೆ ಏನು ಮಾಡಬೇಕು ಅಂತ ಕೇಳಿದರೆ, ವ್ಯೂಸ್ ಜಾಸ್ತಿ ಬರೋದಕ್ಕೆ ಮೇನ್ ಬಂದುಬಿಟ್ಟು ಒಂದೊಂದು ಸಲ ಏನಾಗುತ್ತೆ ಅಂತ ಅಂದರೆ, ನಮಗೆ ಕಂಟೆಂಟ್ ಚೆನ್ನಾಗಿದ್ದರೂ ಕೂಡ ವ್ಯೂಸ್ ಬರೋದು ಡೌಟ್ ಇರುತ್ತೆ, ವ್ಯೂಸ್ ಬರೋದೇ ಇಲ್ಲ. ಕಂಟೆಂಟ್ ಚೆನ್ನಾಗಿಲ್ಲದೆ ಇದ್ದರೂ ಕೂಡ ವ್ಯೂಸ್ ಬರುತ್ತೆ. ಅದು ಮೇನ್ ಬಂದುಬಿಟ್ಟು ನಮ್ಮ ಮೊಬೈಲ್ ಕ್ಲಾರಿಟಿ. ನಾವು ಮೊಬೈಲಲ್ಲಿ ನಾವು ಯಾವ ರೀತಿ ನಾವು ವೀಡಿಯೋ ಮಾಡಿ ಕ್ಲಾರಿಟಿಯಾಗಿ ನಾವು ಹಾಕಿರ್ತೀವೋ, ತಮ್ನೇಲ್ ಕ್ಲಾರಿಟಿಗೆ ಹಾಕಿರ್ತೀವೋ, ಒಂದು ರೀತಿ ಅಟ್ರಾಕ್ಷನ್ ಥರ ನಾವು ತಮ್ನೇಲ್ ಹಾಕೋದ್ರಿಂದ ನಮಗೆ ವ್ಯೂಸ್ ಅನ್ನೋದು ಬೇಗ ಬರುತ್ತೆ. ಹಾಗೆ ನಾವು ಇಡುವಂಥ ಟೈಟಲ್ಸ್ ಆಗಿರ್ಬೋದು, ಟೈಟಲ್ಸಿಂದನೂ ಕೂಡ ನಮಗೆ ವ್ಯೂಸ್ ಅನ್ನೋದು ಬರುತ್ತೆ. ಈ ರೀತಿ ಕೆಲವೊಂದಷ್ಟು ಟ್ರಿಕ್ಸ್ನ ಯೂಸ್ ಮಾಡೋದ್ರಿಂದ ನಾವು ವ್ಯೂಸ್ನ ಬೇಗ ಗೇನ್ ಮಾಡ್ಬೋದು. ಹಾಗೆ ಮೇನ್ ಬಂದುಬಿಟ್ಟು ವೀಡಿಯೋ ಕ್ಲಾರಿಟಿ ಇರಬೇಕು, ಮತ್ತು ತಮ್ನೇಲ್ ಮಾತ್ರ ನಮಗೆ ನೋಡೋ ನಮ್ಮ ಮೇನ್ ನಾವು ಅಂದರೆ ಯೂಟ್ಯೂಬ್ ಓಪನ್ ಮಾಡಿದ ತಕ್ಷಣ ನಮ್ಗೆ ಕಾಣೋದೇನು ತಮ್ನೇಲ್ ಅಲ್ವಾ. ಸೊ ತಮ್ನೇಲ್ನ ಆದಷ್ಟು ನಮ್ಮ ಒಂದು ಕ್ರಿಯೇಟಿವಿಟಿಗೆ ತಕ್ಕ ಹಾಗೆ ವೀಡಿಯೋಸ್ ಅಂದರೆ ನಾವು ವೀಡಿಯೋದಲ್ಲಿರುವಂಥ ಕೆಲವೊಂದಷ್ಟು ಕ್ಲಿಪ್ಪಿಂಗ್ಸ್ನ ತೊಗೊಂಡು ಇಲ್ಲಿ ಆ್ಯಡ್ ಮಾಡೋದ್ರಿಂದ ನಮಗೆ ವೀಡಿಯೋಸ್ ಬೇಗನೆ ಕ್ಲಿಕ್ ಆಗುವಂಥ ಚಾನ್ಸಸ್ ಇರುತ್ತೆ, ಹಾಗೆ ವ್ಯೂಸ್ ಕೂಡ ಬರುವಂಥ ಚಾನ್ಸಸ್ ಇರುತ್ತೆ. ಹಾಗೆ ಟೈಟಲ್ ಕೂಡ ಅಷ್ಟೇ, ನೀವು ನೋಡಿಕೊಂಡು ಟೈಟಲ್ನು ಕೂಡ ಇಟ್ಕೊಳ್ಳಿ, ಅದರಿಂದನೂ ಕೂಡ ನೀವು ವ್ಯೂಸ್ನ ಬೇಗನೆ ಜಾಸ್ತಿ ಮಾಡ್ಕೋಬೋದು. ನಾನು ಹೇಳ್ತಾ ಇರೋವಂಥ ಮಾತುಗಳು ಆಗಿರ್ಬೋದು ಅಥವಾ ನಾನು ಕೊಡ್ತಾ ಇರೋವಂಥ ಟಿಪ್ಸ್ ಆಗಿರ್ಬೋದು, ಇದು ಗೊತ್ತಿರೋರಿಗೆ ಅಲ್ವೇ ಅಲ್ಲ, ಗೊತ್ತಿಲ್ಲದಿರೋರಿಗೆ ನಾನು ಇದನ್ನು ಹೇಳ್ತಾ ಇರೋದು. ಎಷ್ಟೋ ಜನಕ್ಕೆ ಗೊತ್ತಿರೋದಿಲ್ಲ, ಗೊತ್ತಿರೋರು ಓಕೆ ನೀವು ನೋಡಿದರೆ ಓಕೆ ಪರವಾಗಿಲ್ಲ, ಬಟ್ ಗೊತ್ತಿಲ್ಲದಿರೋರಿಗೆ ಯೂಸ್ ಆಗಲಿ ಅಂತ ಹೇಳಿಬಿಟ್ಟು ನಾನು ಈ ಒಂದು ಟಿಪ್ಸ್ನ ನಾನು ಶೇರ್ ಮಾಡಿದೆ. ನಾವು ಹೇಳುವಂಥ ಮಾತುಗಳು ಒಂದು ನಾಲ್ಕು ಜನಕ್ಕೆ ಉಪಯೋಗ ಆದರೆ ಸಾಕು, ನನಗೆ ಅದೇ ಖುಷಿ. ಈ ಒಂದು ಟಿಪ್ ನಿಮಗೆ ಯೂಸ್ಫುಲ್ ಅಂತ ಅನಿಸಿದರೆ ನನಗೆ ಕಾಮೆಂಟ್ ಮಾಡಿ ತಿಳಿಸಿ. ಹಾಗೆ ನಿಮಗೆ ಯಾವುದಾದ್ರು ಡೌಟ್ಸ್ ಇದ್ದರೂ ಕೂಡ ನನಗೆ ಕೇಳ್ಬೋದು, ನನಗೆ ಗೊತ್ತಿರೋಷ್ಟು ನಾನು ನಿಮಗೆ ಕ್ಲಾರಿಟಿಯಾಗಿ ಹೇಳ್ತಾ ಹೋಗ್ತೀನಿ. ಅಕಸ್ಮಾತ್ ನಾನು ಕಾಮೆಂಟಲ್ಲಿ ರಿಪ್ಲೈ ಮಾಡದೇ ಇದ್ದರೂ ಪರ್ವಾ ಮಾಡಲಿಲ್ಲ ಅಂದರೂ ಬೇಜಾರಾಗಬೇಡಿ, ನಾನು ವೀಡಿಯೋದಲ್ಲಂತೂ ಡೆಫಿನೆಟ್ಲಿ ನಾನು ಅದಕ್ಕೆ ಆನ್ಸರ್ ಮಾಡೇ ಮಾಡ್ತೀನಿ. ಕಂಟಿನ್ಯೂ ಆಗಿ ವೀಡಿಯೋಸ್ನ ನೋಡಿ, ಮಧ್ಯದಲ್ಲಿ ಎಲ್ಲೂ ಕೂಡ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ವೀಡಿಯೋಸ್ನ ನೋಡೋದಕ್ಕೆ ಹೋಗ್ಬೇಡಿ. ಸ್ಕಿಪ್ ಮಾಡೋದ್ರಿಂದ ನಿಮ್ಗೆ ಏನಾಗುತ್ತೆ ಅಂದರೆ, ನನಗೆ ಮಧ್ಯದಲ್ಲಿ ಇವಾಗ ನೋಡಿದ್ರೆ ನಾನು ಯಾವ್ದು ಯಾವ ಒಂದು ವ್ಯೂಸ್ ಬಗ್ಗೆ ಹೇಳಿದೆ, ಈ ರೀತಿ ಮಧ್ಯದಲ್ಲಿ ನಾನು ಯಾವಾಗಲಾದರೂ ಹೇಳ್ಬಿಡ್ತೀನಿ ನೆನಪಾದಾಗ.
ಆಗ ನಿಮಗೆ ಅದು ಸ್ಕಿಪ್ ಆದಂಗೆ ಅನಿಸುತ್ತೆ. ಅದಕ್ಕೋಸ್ಕರ ಯಾವುದೇ ಕಾರಣಕ್ಕೂ ವೀಡಿಯೋಸ್ನ ಸ್ಕಿಪ್ ಮಾಡ್ದಂಗೆ ವೀಡಿಯೋಸ್ನ ನೋಡಿ ಅಂತ ಹೇಳಿ ಕೇಳ್ಕೊತೀನಿ. ಹಾಗೆ ಇವಾಗ ಚಪಾತಿ ಕೂಡ ಆಗ್ತಾಯಿದೆ. ಬಿಸಿ ಬಿಸಿ ಚಪಾತಿ ಜೊತೆ ಸ್ವಲ್ಪ ತುಪ್ಪ ಹಚ್ಕೊಂಡು ಸಕ್ಕರೆ ಹಾಕ್ಕೊಂಡು ತಿಂತಾಯಿದ್ರೆ ಅದ್ರ ಸು ಟೇಸ್ಟೇ ಸೂಪರಾಗಿರುತ್ತೆ. ಇಲ್ಲ ಅಂತ ಹೇಳಿದರೆ ಸ್ವಲ್ಪ ಬೆಲ್ಲ ಹಾಕ್ಬಿಟ್ಟು ಅದ್ರ ಮೇಲ್ಗಡೆ ತುಪ್ಪ ಹಾಕ್ಕೊಂಡು ಚಪಾತಿನ ತಿನ್ನೋದ್ರಿಂದನೂ ಕೂಡ ಟೇಸ್ಟ್ ಅನ್ನೋದು ಅದ್ಭುತವಾಗಿರುತ್ತೆ. ಇದು ಒಂದೇ ಅಲ್ಲ, ರೊಟ್ಟಿ ಜೊತೆಯೂ ಇದೇ ಟ್ರಿಕ್ನ ನೀವು ಯೂಸ್ ಮಾಡಿ. ಯಾವುದೇ ರೀತಿ ಪಲ್ಯನೂ ಬೇಡ ಏನೂ ಬೇಡ ಅಂತೀರ, ಜಸ್ಟ್ ಅದು ಒಂದೇ ಇದ್ದರೆ ಸಾಕು, ಆರಾಮಾಗಿ ಬಾರಿಸ್ತಾ ಇರ್ತೀರ ಬ್ಯಾಟಿಂಗು, ಅಷ್ಟು ಸೂಪರಾಗಿರುತ್ತೆ. ನಾನು ಕೂಡ ಯಾವಾಗಲೂ ಕೂಡ ಅದನ್ನೇ ಟ್ರೈ ಮಾಡ್ತಾ ಇರ್ತೀನಿ. ನನಗೆ ರೊಟ್ಟಿ ತಿನ್ನೋದಕ್ಕೆ ಇಷ್ಟನೇ ಆಗ್ತಾ ಇರಲ್ಲ, ಆ ಟೈಮಲ್ಲಿ ಈ ರೀತಿ ಒಂದು ಟ್ರಿಕ್ನ ಯೂಸ್ ಮಾಡ್ತೀನಿ. ಬೆಲ್ಲ ಬಂದುಬಿಟ್ಟು ನಮಗೆ ದೇಹಕ್ಕೆ ಎಷ್ಟು ಒಳ್ಳೇದಂತ ನಿಮಗೂ ಕೂಡ ಗೊತ್ತಿರುತ್ತಲ್ವ. ಹಾಗೆ ಇನ್ಮೇಲೆ ಒಳ್ಳೊಳ್ಳೆ ವೀಡಿಯೋಸ್ನ, ಒಳ್ಳೊಳ್ಳೆ ಕಂಟೆಂಟ್ ಇರುವಂಥ ವೀಡಿಯೋಸ್ನ ನಾನು ಇನ್ನು ಮುಂದೆ ತರ್ತಾ ಹೋಗ್ತೀನಿ. I hope ನಿಮಗೆ ವೀಡಿಯೋ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಹಾಗೆ ಹೊಸ್ದಾಗಿ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಸಂಖ್ಯೆನೂ ಕೂಡ ಜಾಸ್ತಿ ಆಗುತ್ತೆ, ನನಗೂ ಕೂಡ ಖುಷಿ ಆಗುತ್ತೆ ನಮ್ಮ ಫ್ಯಾಮಿಲಿ ಮೆಂಬರ್ಸಲ್ಲಿ ಒಬ್ಬರು ಕೂ ಹೆಚ್ಚಿಗೆ ಆದ್ರಲ್ಲ ಅಂತಂದು ಹೇಳ್ಬಿಟ್ಟು. ಸೊ ಇವಾಗ ಚಪಾತಿ ಕೂಡ ಆಗ್ತಾ ಇದ್ದವು. ಈ ರೀತಿ ಬಿಸಿ ಬಿಸಿ ಚಪಾತಿ ತಿನ್ನೋದಕ್ಕೆ ನನಗಂತೂ ತುಂಬ ಇಷ್ಟ. ನನಗೆ ನಾರ್ಮಲಾಗಿ ಏನಂದರೆ ತುಪ್ಪ ಹಚ್ಕೊಂಡು ತಿಂದರೂ ಕೂಡ ಖುಷಿಯಾಗಿ ತಿಂತೀನಿ, ಪಲ್ಯ ಅಂತೂ ಕೇಳೋದಿಲ್ಲ. ಈ ರೀತಿ ನನ್ನ ಒಂದು ಹ್ಯಾಬಿಟು. ನಿಮ್ಮ ಎಷ್ಟು ಜನರಲ್ಲಿ ಈ ರೀತಿ ಇಷ್ಟಪಡ್ತೀರಾ ಬೆಲ್ಲ ಹಾಕ್ಕೊಂಡು ತಿನ್ನೋದಕ್ಕೆ, ಸಕ್ಕರೆ ಹಾಕ್ಕೊಂಡು ತಿನ್ನೋದಕ್ಕೆ, ಇಲ್ಲ ತುಪ್ಪ ಹಚ್ಕೊಂಡು ತಿನ್ನೋದಕ್ಕೆ ಎಷ್ಟು ಜನ ಇಷ್ಟಪಡ್ತೀರಾ ಅನ್ನೋದನ್ನು ಕೂಡ ನನಗೆ ಕಾಮೆಂಟ್ ಮಾಡಿ ತಿಳಿಸೋದನ್ನು ಮರಿಬೇಡಿ, ಓಕೆನಾ? ಚಪಾತಿ ಉಳೀತು ಅಂತ ಹೇಳ್ಬಿಟ್ಟು ಬೇಜಾರಾಗೋದು ಬೇಡ. ಯಾಕೆ ಗೊತ್ತಾ, ಚಪಾತಿಯಿಂದನೂ ಕೂಡ ನಾವು ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುವಂಥ ಸ್ವೀಟ್ಸ್ ಮಾಡ್ಕೋಬೋದು, ಹಾಗೆ ಸ್ನ್ಯಾಕ್ಸ್ ಮಾಡ್ಕೋಬೋದು, ಅದರಲ್ಲಿ ಒಂದು ರೋಲ್ ಕೂಡ ಮಾಡ್ಕೋಬೋದು. ತುಂಬಾ ಡಿಫ್ರೆಂಟ್ ಆಗಿರುವಂಥ ಅಡುಗೆನೂ ಕೂಡ ನಾವು ಟ್ರೈ ಮಾಡ್ಬೋದು. ತುಂಬ ಅಡುಗೆಗಳ್ನ ನಾನು ಟ್ರೈ ಮಾಡ್ತಾ ಇರ್ತೀನಿ ಈ ರೀತಿಯೂ. ಚಪಾತಿ ಒಂದೆಲ್ಲ ರೊಟ್ಟಿ ಜೊತೆನೂ ಕೂಡ ನಾನು ಟ್ರೈ ಮಾಡ್ತಾ ಇರ್ತೀನಿ, ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನಮ್ಮ ಒಂದು ಟೆಕ್ನಿಕ್ನ ಯೂಸ್ ಮಾಡಿಬಿಟ್ಟು ಕೂಡ ನಾವು ಟ್ರೈ ಮಾಡ್ಬೋದು, ಮಕ್ಕಳಿಗೆ ತುಂಬ ಇಷ್ಟ ಆಗುತ್ತೆ. ಇದರಲ್ಲಿ ಚಟ್ಪಟ್ ಅಂತಂದು ಮಾಡುವಂಥ ಒಂದು ಸ್ನ್ಯಾಕ್ ಐಟಮ್ ನನ್ನ ಮಕ್ಳಿಗೆ ತುಂಬಾ ಇಷ್ಟ. ನಿಮ್ಗೆ ಬೇಕಾದರೆ ಹೇಳಿ, ಅದನ್ನು ಕೂಡ ನಾನು ಶೇರ್ ಮಾಡ್ತೀನಿ, ಓಕೆನಾ? ಈಗ ನಮ್ಮನೆಯವ್ರು ನೋಡಿ ಹಣ್ಣು ತೊಗೊಂಬಂದ್ಬಿಟ್ರು, ಮಕ್ಕಳಿಗೋಸ್ಕರ ಹಣ್ಣು ತಂದಿದ್ದಾರೆ. ಇವಾಗ ಬೇಸಿಗೆಗಾಲ ಆಗಿರೋದ್ರಿಂದ ಮಕ್ಕಳು ಊಟ ಮಾಡೋದು ಕಡಿಮೆ, ಹಾಗಾಗಿ ಹಣ್ಣನ್ನು ಯಾವಾಗಲೂ ಕೂಡ ತೊಗೊಂಬಂದು ಇಟ್ಕೋತಾ ಇರ್ತೀವಿ. ಯಾವ್ದು ಸಿಗುತ್ತೋ ಅದು, ದ್ರಾಕ್ಷಿ ಮತ್ತು ಕಿತ್ತಳೆ ಹಣ್ಣು, ಈ ರೀತಿ ಹಣ್ಣುಗಳನ್ನ ತಂದಿಕ್ತಾ ಇರ್ತೀವಿ. ಮಕ್ಕಳಿಗೆ ಊಟ ಮಾಡೋ ಮಾಡಲ್ಲ ಅಂತ ಹಠ ಮಾಡ್ತಾ ಇರ್ತಾರಲ್ವ, ಆ ಟೈಮಲ್ಲಿ ಕೊಡ್ತೀವಿ. ಮತ್ತು ಅವರು ಫ್ರೀ ಟೈಮಲ್ಲಿ ಕೂತಾಗಲೂ ಕೂಡ ಕೊಡ್ತೀನಿ. ಜ್ಯೂಸ್ ಮಾಡಿ ಕೂಡ ಕೊಡ್ಬೋದು. ನಾನು ಆದಷ್ಟು ನಾನು ಜ್ಯೂಸ್ಗಿಂತ ಜಾಸ್ತಿ ಫ್ರೂಟ್ಸ್ನ ಹಾಗೆ ಕೊಡ್ತೀನಿ. ಮತ್ತು ಮೊಸರನ್ನ ಮಾಡ್ತೀವಿ ಈ ಟೈಮಲ್ಲಿ, ಜಾಸ್ತಿ ಮೊಸರನ್ನನೇ ಮಾಡೋದು. ಆ ಮೊಸರನ್ನದಲ್ಲಿ ದ್ರಾಕ್ಷಿ ಹಾಕಿ ಕೊಡೋದು, ಇಲ್ಲಾಂದರೆ ದಾಳಿಂಬ್ರೆ ಹಣ್ಣು ಹಾಕ್ಕೊಡೋದು ಮಾಡ್ತಾಯಿರ್ತೀನಿ. ಟೇಸ್ಟ್ ಮಾತ್ರ ಸೂಪರಾಗಿರುತ್ತೆ, ಸಖತ್ತಾಗಿರುತ್ತೆ. ಅದನ್ನು ಮಾತ್ರ ನಾನು ಯಾವಾಗಲೂ ಮಿಸ್ ಮಾಡಲ್ಲ. ಮಧ್ಯಾಹ್ನ ಟೈಮಲ್ಲಿ ಒನ್ ಟೈಮ್ ಆದರೂ ನಾನು ಮೊಸರನ್ನ ಮಾಡೇ ಮಾಡ್ತೀನಿ. ಬಲವಂತವಾಗಾದರೂ ನಾನು ಊಟ ಮಾಡಿಸೇ ಮಾಡಿಸ್ತೀನಿ. ಮಕ್ಕಳು ಸಂಡೇ ಟೈಮಲ್ಲಿ ಮನೇಲಿದ್ದರು ಅಂದರೆ ಡೆಫಿನೆಟ್ಲಿ ಮಧ್ಯಾಹ್ನ ಟೈಮಲ್ಲಿ ಮೊಸರನ್ನ ಮಾಡಿ ಅವ್ರಿಗೆ ಊಟ ಮಾಡಿಸ್ತೀನಿ. ಹಾಗೆ ನಮ್ಮ ಮನೆಯವ್ರು ಕೂಡ ಊಟ ಮಾಡೋದು ಕಷ್ಟ, ಅದು ಮೊಸರನ್ನ ಅಂದ್ರೇ ಅವ್ರಿಗೆ ಇಷ್ಟ ಆಗೋದಿಲ್ಲ. ಆದರೂ ಕೂಡ ನನ್ನ ಬಲವಂತಕ್ಕೆ ಮೊಸರನ್ನ ತಿಂತಾರೆ. ಹಾಗೆ ಅದರಲ್ಲಿ ಒಂದು ಸ್ವಲ್ಪ ಟೇಸ್ಟಿಯಾಗಿ ಒಂದು ಸ್ವಲ್ಪ ಡಿಫ್ರೆಂಟಾಗಿ ಮಾಡೋದ್ರಿಂದ ಓಕೆ ಇವಾಗ ಇವಾಗ ಇಷ್ಟಪಟ್ಟು ತಿಂತಾಯಿದ್ರು. ಫ ಮೊದಲಿಗೆಲ್ಲ ಬೇಡ ಅಂತ ಹೇಳ್ತಾಯಿದ್ರು. ಹಾಗಾದರೆ ನೀವು ಮೊದಲಿಗೆ ಕೆಟ್ಟದಾಗಿ ಮಾಡ್ಕೊಡ್ತಾ ಇದ್ರಕ್ಕ ಅಂತ ನೀವು ಕೇಳ್ಬೋದು ಕೆಲವೊಂದಷ್ಟು ಜನ. ಆ ರೀತಿ ಏನಲ್ಲ, ನಾನು ಮಾಡ್ತಾಯಿದ್ದೆ ಚೆನ್ನಾಗೇನೆ, ಆದರೆ ಅವರು ಮೊಸರನ್ನ ಅಂದ್ರೆ ಇಷ್ಟಪಡ್ತಾ ಇರಲಿಲ್ಲ, ತಿಂತಾನೇ ಇರಲಿಲ್ಲ. ನಾನು ಒಂದೆರಡು ಮೂರು ಸಲ ಬಲವಂತ ಮಾಡಿ ತಿನ್ನು ತಿನ್ನು ಅಂತ ಹೇಳಿ ಬಲವಂತ ಮಾಡೋದಕ್ಕೆ ಅವರಿಗೂ ಕೂಡ ಅದನ್ನ ತಿಂದಾಗ ಟೇಸ್ಟ್ ಅಂತ ಅನಿಸಿದಾಗ ಅವರು ಕೂಡ ಅದನ್ನ ಕಂಟಿನ್ಯೂ ಮಾಡಿದ್ದಾರೆ, ಅವರು ಕೂಡ ತಿಂತಾ ಇರ್ತಾರೆ. ಇವಾಗ ನಮ್ಮ ಮನೆಯವ್ರು ಕೂಡ ನೋಡಿ ಬಂದರು, ಅವರು ಕೂಡ ಊಟ ಟೈಮ್ ಆಯಿತು, ಊಟ ಮಾಡ್ತಾ ಇದ್ದಾರೆ. ಪಕ್ಕದಲ್ಲಿ ನೋಡಿ ಚಿಕ್ಕ ಅಡುಗೆ ಭಟ್ರು ಕೂಡ ರೆಡಿ ಆಗ್ತಾ ಇದ್ದಾರೆ ಅಡುಗೆ ಮಾಡೋದಕ್ಕೆ. ಅಡುಗೆ ಮಾಡೋದಕ್ಕಲ್ಲ, ಆಲ್ರೆಡಿ ನಾನು ಅಡುಗೆ ಮಾಡಿದ್ದೀನಿ. ಅವಳು ಕಿತ್ಮೆ ಕೆಲಸ ಮಾಡೋದಕ್ಕೆ ರೆಡಿ ಆಗ್ತಾ ಇದ್ದಾಳೆ. ಅವ್ರ ಪಪ್ಪಂಗೆ ತೋರಿಸ್ತಾ ಇದ್ದಾಳೆ, ಪಪ್ಪ ನೋಡಿ ನಾನು ರೆಡಿಯಾಗಿದ್ದೀನಿ, ಇವಾಗ ಹೋಗಿ ಅಡುಗೆ ಮಾಡ್ತೀನಿ ಅಂತ ಹೇಳಿ ತೋರಿಸ್ತಾ ಇದ್ದಾಳೆ. ಅದನ್ನ ನೋಡೋದಕ್ಕೆ ಎಷ್ಟು ಕ್ಯೂಟ್ ಅವಳು ಮಾಡೋ ಅಂಥ ತರಲೆ ಕೆಲಸಗಳನ್ನೆಲ್ಲ ನೋಡೋದಕ್ಕೆ. ಚಿಕ್ಕ ವಯಸ್ಸಲ್ಲಿ ಇಷ್ಟೊಂದೆಲ್ಲ ತರಲೆ ಮಾಡ್ತಿರ್ಬೇಕಾದ್ರೆ ಅಪ್ಪ ಎಷ್ಟೊಂದು ತರಲೆ ಮಾಡ್ತಾರೆ, ಎಷ್ಟೊಂದು ಕಾಡಿಸ್ತಾರೆ ಅಂತಂದು ಅನಿಸ್ತಾ ಇರುತ್ತೆ. ಬಟ್ ಅವ್ರು ದೊಡ್ಡವರಾದ್ಮೇಲೆ ಅದೆಲ್ಲ ನೆನೆಸ್ಕೊಂಡು ಒಂಥರ ನಗು ಬರುತ್ತೆ, ಖುಷಿ ಆಗ್ತಾ ಇರುತ್ತೆ. ಇವಾಗ ನಮಗೇನು ಒಪಿನಿಯನ್ ಇದೆಯೋ ಅವ್ರು ದೊಡ್ಡವರಾದ್ಮೇಲೆ ನಮ್ಗೆ ಆ ಒಪಿನಿಯನ್ನೇ ಚೇಂಜ್ ಆಗಿಬಿಡುತ್ತೆ. ಇವಾಗ ಇಷ್ಟೊಂದು ತರಲೆ ಮಾಡ್ತಾ ಇರ್ತಾರಲ್ವ, ಆ ಟೈಮಲ್ಲಿ ಅಷ್ಟೊಂದು ತರಲೆ ಮಾಡಲ್ಲ, ಅವ್ರ ಪಾಡಿಗೆ ಅವ್ರು ಸೈಲೆಂಟಾಗಿರೋದು. ಆ ರೀತಿ ಕೆಲವೊಂದಷ್ಟು ಚೇಂಜಸ್ನ ನಾವು ನೋಡ್ಬೋದು. ಆವಾಗ ಅನಿಸುತ್ತೆ, ಏನೋ ಚಿಕ್ಕವರಿದ್ದಾಗ ಎಷ್ಟು ತರಲೆ ಮಾಡ್ತಾಯಿದ್ಲು, ಎಷ್ಟೊಂದು ಗಲಾಟೆ ಮಾಡ್ತಾಯಿದ್ಲು, ಹಾಗೆ ಹೀಗೆ ಅಂತ ಅನ್ಕೋತಾ ಇರ್ತೀವಿ. ನೆನ್ಪು ಮಾಡಿಕೊಂಡು ನೆನಪಲ್ಲೇ ಟೈಮ್ ಕಳೀತೀವಿ ಅಂತಲೇ ಹೇಳ್ಬೋದು. ಯಾಕಂದರೆ ಅಜಯ್ನೂ ಅಷ್ಟೇ ಚಿಕ್ಕವನಿದ್ದಾಗ ಸಖತ್ತು ತರಲೆ ಮಾಡೋನು. ಇವಾಗ ಒಂದು ತರ್ಟಿ ಪರ್ಸೆಂಟಷ್ಟು ಒಂದು ಆ ಒಂದು ಆ್ಯಕ್ಟಿವಿಟಿ ಕಡಿಮೆ ಆಗಿದೆ. ಒಂದು ಸೆವೆಂಟಿ ಪರ್ಸೆಂಟ್ ಅಂದರೂ ಇದೆ, ತರ್ಟಿ ಪರ್ಸೆಂಟ್ ಆ ಆ್ಯಕ್ಟಿವಿಟಿ ಕಡಿಮೆ ಆಗಿದೆ ಅಂತಲೇ ಹೇಳ್ಬೋದು. ಅಷ್ಟೊಂದು ತರಲೆ ಮಾಡೋದು ಇವಾಗ ಒಂದು ಸೆವೆಂಟಿ ಪರ್ಸೆಂಟ್ ಅಂದರೂ ಕಂಟಿನ್ಯೂ ಮಾಡ್ತಾ ಇದ್ದಾನೆ. ಅದೇ ಬರ್ತಾ ಬರ್ತಾ ದೊಡ್ಡವರಾಗ್ತಾ ಆಗ್ತಾ ಅದನ್ನು ಕೂಡ ಕಡಿಮೆ ಆಗ್ತಾ ಹೋಗುತ್ತೆ. ಅವ್ರು ಮಾಡೋದು, ಅವರು ಆಟ ಆಡೋದೆಲ್ಲ ಪ್ರತಿಯೊಂದು ನೋಡ್ತಾ ಇದ್ದರೆ ನಮಗೂ ಕೂಡ ಖುಷಿ ಆಗುತ್ತಲ್ವ. ಸೊ ಅದನ್ನ ಯಾಕೋ ನಿಮ್ಮ ಜೊತೆ ಇವತ್ತು ಶೇರ್ ಮಾಡ್ಕೋಬೇಕಂತ ಅನ್ನಿಸ್ತು, ಹಾಗಾಗಿ ಶೇರ್ ಮಾಡ್ಕೊಂಡೆ ಅಷ್ಟೇ. ಇವಾಗ ನಮ್ಮ ಮನೆಯವ್ರದ್ದು ಊಟ ಆಗ್ತಾಯಿದೆ. ಆ ಕಡೆ ಭ್ರಮರಂಗು ಕೂಡ ಊಟಕ್ಕೆ ಕರೀತಾ ಇದ್ದೀನಿ, ಬಾರಮ್ಮ ಊಟ ಮಾಡಂದ್ರೂ ಕೂಡ ಕೇಳ್ತಾ ಇಲ್ಲ. ಅಜಯ್ ಊಟ ಮಾಡ್ತಾ ಇದ್ದಾನೆ. ಇವಾಗ ಅವಳನ್ನ ಕೂರಿಸ್ಕೊಂಡು ನಾನೀಗ ಊಟ ಮಾಡಿಸ್ಬೇಕು. ಇಲ್ಲಾಂದರೆ ತುಂಬ ತರಲೆ ಮಾಡ್ತಾ ಇದ್ದಾಳೆ, ಅಂದರೆ ಊಟಕ್ಕೆ ತುಂಬ ತರಲೆ ಮಾಡ್ತಾ ಇದ್ದಾಳೆ, ಊಟ ಮಾಡ್ತಾನೆ ಇಲ್ಲ. ಊಟ ಮಾಡಮ್ಮ ಅಂತ ಎಷ್ಟು ಪೂಸಿ ಹೊಡೆದ್ರು ಕೂಡ ಬರೋದಿಲ್ಲ ಬೇಗ. ಹಾಗಾಗಿ ಹೇಗಿದ್ರು ಅವ್ರ ಪಪ್ಪನೂ ಕೂಡ ಇಲ್ಲೇ ಇದ್ದಾರಲ್ವ, ಅವ್ರ ಪಪ್ಪನಿಗೆ ಹೇಳಿದೆ ಊಟ ಮಾಡಿಸು ನೀನಾದರೂ ಅಂತ ಹೇಳಿ. ನೀನು ಊಟ ಮಾಡಿಸು, ನಾನು ಸುಮ್ಮನೆ ಮಾಡ್ತೀನಿ, ಅವಳು ಊಟ ಮಾಡ್ತಾಳೆ ಅಂತ ಹೇಳಿದರು. ಸರಿ ಆಯಿತು ಬಿಡು ಅಂತ ಹೇಳ್ಬಿಟ್ಟು ನಾನು ಇವಾಗ ಅವಳಿಗೆ ಊಟ ಮಾಡಿಸ್ಬೇಕು. ಇನ್ನೊಂದು ಫ್ರೆಂಡ್ಸ್, ನಮ್ಮ ಮನೆಯಲ್ಲಿ ನಾವು ಚೆನ್ನಾಗಿ ಅಂದರೆ ಮನೇಲಿ ಸುಖ ಶಾಂತಿ ನೆಮ್ಮದಿ ಮನೆಯಲ್ಲಿ ನೆಲೆಸ್ಬೇಕು ಅಂತ ಹೇಳಿದ್ರೆ ಒಂದು ಟೈಮ್ ಆದರೂ ನಾವು ಅಡುಗೆ ಮನೆಯಲ್ಲಿ ಕೂತ್ಕೊಂಡು ಊಟ ಮಾಡೋದ್ರಿಂದ ಮನೇಲಿ ಸುಖ ಶಾಂತಿ ನೆಮ್ಮದಿ ಸಿರಿ ಸಂಪತ್ತು ಪ್ರತಿಯೊಂದು ಕೂಡ ಮನೇಲಿ ನೆಲೆಸುತ್ತೆ. ಇದು ನಮ್ಮ ಪ್ರಾಚೀನ ಕಾಲದಿಂದ ಬಂದಂಥ ಒಂದು ಪದ್ಧತಿ ಅಂತಲೇ ಹೇಳ್ಬೋದು. ಇದು ನಂಬಿಕೆ ಕೂಡ ಹೌದು. ಹಾಗಾಗಿ ಒನ್ ಟೈಮ್ ಆದರೂ ಹೆಣ್ಮಕ್ಳಾಗಲಿ ಅಥವಾ ಗಂಡು ಮಕ್ಕಳಾಗಲಿ ಒನ್ ಟೈಮ್ ಆದರೂ ನಾವು ಅಡುಗೆ ರೂಮಲ್ಲಿ ಕೂತ್ಕೊಂಡು ಊಟ ಮಾಡೋದ್ರಿಂದ ತುಂಬಾ ಚೇಂಜಸ್ನ ನಾವು ನೋಡ್ಬೋದು, ಪಾಸಿಟಿವಿಟಿನ ನಾವು ನೋಡ್ಬೋದು. ಹಾಗೆ ನಾವು ಏನು ತಿಂದಿರ್ತೀವೋ ಅದನ್ನು ನೀಟಾಗಿ ತೆಗೆದು ಒಂದು ಪ್ಲೇಟಲ್ಲಿ ಹಾಕಿ ಎತ್ತಿಕ್ಕಬೇಕು. ಇಲ್ಲ ಅಂತ ಹೇಳಿದರೆ ಅದನ್ನು ತುಳಿಯೋದ್ರಿಂದನೂ ಕೂಡ ನಾವು ಅನ್ನಕ್ಕೆ ಒಂದು ಅಪಮಾನ ಮಾಡ್ದಂಗೆ ಆಗುತ್ತೆ. ಹಾಗೆ ನಮಗೂ ಕೂಡ ಅದರಿಂದ ಹೊಟ್ಟೆ ನೋವು ಬರುತ್ತೆ ಅಂತಲೂ ಕೂಡ ಹೇಳ್ತಾರೆ. ಅದು ಮೇನ್ ರೀಸನ್ ಬಂದುಬಿಟ್ಟು ಇದೆ, ಅನ್ನಕ್ಕೆ ನಾವು ಅಪಮಾನ ಮಾಡ್ದಂಗೆ ಆಗುತ್ತೆ. ಸೊ ಹಾಗಾಗಿ ನಾವು ಆ ರೀತಿ ಮಾಡೋದು ಬೇಡ. ಒಂದು ಟೈಮ್ ಆದರೂ ನಾವು ಅಡುಗೆ ರೂಮಲ್ಲಿ ನೀಟಾಗಿ ಕೂತ್ಕೊಂಡು ಊಟ ಮಾಡಿ ಅದನ್ನೆಲ್ಲ ನೀಟಾಗಿ ಎತ್ತಿಕ್ಬಿಟ್ರೆ ಆಯಿತು. ಎಷ್ಟು ಬೇಕೋ ಅಷ್ಟನ್ನು ಹಾಕ್ಕೊಂಡು ಊಟ ಮಾಡಬೇಕು, ಹಾಗೆ ಅದನ್ನು ವೇಸ್ಟ್ ಮಾಡಬಾರ್ದು.